ಸೈಯದ್ ಶೇಖ್ ಲಾಲ್, ಸಂಸ್ಥಾಪಕರು, ನಿರ್ದೇಶಕರು, ಜನಸುದ್ದಿ ವಾಹಿನಿ, ಅವ್ರಿಗೂ ಸಹ ವೇದಿಕೆ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಆಯಿಷಾ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ವೇದಿಕೆ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸೈಯದ್ ಗಫೂರ್ ಉಸ್ಮಾನ್ ಮೆಮೋರಿಯಲ್ ಟ್ರಸ್ಟ್ನ ಶೇಖ್ ಲಾಲ್ ಅವರು, ಅವರ ಪತ್ನಿ, ಕುಟುಂಬಸ್ಥರೆಲ್ಲ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅವ್ರಿಗೂ ನಾನು ಈ ಒಂದು ವೇದಿಕೆ ಪರವಾಗಿ ಧನ್ಯವಾದಗಳು ಅರ್ಪಿಸ್ತಾ.
ಶ್ರೀನಿವಾಸ್ ರೆಡ್ಡಿ, ಬೆಂಗಳೂರು ಪತ್ರಿಕೆ ಖಡ್ಗ, ಅವರು ಸಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರು ಸಹ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಡಾಕ್ಟರ್ ಎಚ್ ಪ್ರಕಾಶ್ ಜಿಂದಾವರ, ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು, ಭಾರತೀಯ ದಲಿತ ಸಂಘರ್ಷ ಸಮಿತಿ, ಬೆಂಗಳೂರು, ಅವರು ಸಹ ವೇದಿಕೆಗೆ ಆಗಮಿಸಿದ್ದಾರೆ. ಅವರು ಸಹ ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಕರ್ನಾಟಕ ರಕ್ಷಣಾ ಸಮಿತಿ, ಸೈಯದ್ ಗಫೂರ್ ಉಸ್ಮಾನ್ ಮೆಮೋರಿಯಲ್ ಟ್ರಸ್ಟ್ ಹಾಗೂ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ ಇವತ್ತೇನು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕನ್ನಡದಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀರಾ, ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಶ್ರೀ ಸೈಯದ್ ಶೇಖ್ ಲಾಲ್ ರವರೇ, ಸಂಸ್ಥಾಪಕ ನಿರ್ದೇಶಕರು, ಜನಸುದ್ದಿ ವಾಹಿನಿ, ಮಾಷಾ ರಾಜಗೋಪಾಲ್ ರವರು, ಜಿಲ್ಲಾಧ್ಯಕ್ಷರು, ಕೇರಾ, ಕೋಲಾರ ಜಿಲ್ಲೆ, ಹಾಗೂ ಡಾಕ್ಟರ್ ಎಚ್ ಪ್ರಕಾಶ್ ಬಿರಾವರ್ ಅವರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ಯಾವುದೇ ಒಂದು ಸಮಾರಂಭ ಆದರೂ ಒಂದು ಅರ್ಥಪೂರ್ಣವಾಗಿ ನಡೀಬೇಕು ಅಂತಂದ್ರೆ ಅದಕ್ಕೆ ಅಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟಕರ ಪರಿಶ್ರಮ ಬಹಳಷ್ಟು ಇರ್ತದೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಏನಾಗಿದೆ ಅಂತಂದ್ರೆ, ಇವತ್ತು ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇವತ್ತು ಪುರಸ್ಕಾರ ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಕನ್ನಡನ ಹುಡುಕಂತ ಪರಿಸ್ಥಿತಿ ಬಂದಿದೆ. ಅಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿದೆ. ಸಮಾರಂಭ ಸ್ವಲ್ಪ ತಡವಾಗಿ ಆರಂಭ ಆಗಿದ್ದರಿಂದ ಬಹಳಷ್ಟು ಜನ ಕಾಯ್ತಾ ಇರ್ತೀರಾ. ಹಾಗೇನೆ ವೇದಿಕೆ ಮೇಲೂ ಹಲವಾರು ಗಣ್ಯರಿದ್ದಾರೆ, ನಮ್ಮ ತುಂಬಾ ಮಾತಾಡೋರಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀಲಿ. ಹಾಗೇನೆ ಇಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇರಲಿ. ಹಾಗೆ ಕರ್ನಾಟಕದಲ್ಲಿ ಕನ್ನಡವನ್ನು ಉಳಿಸುವಂತ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥ ಈ ಸಂಘಟಕರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಇಂಥ ಒಂದು ದಿನದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ಸಮಿತಿಯವರು ಕೋಲಾರ ಜಿಲ್ಲಾ ಶಾಖೆ ಸೈಯದ್ ಗಫೂರ್ ಉಸ್ಮಾನ್ ಮೆಮೋರಿಯಲ್ ಟ್ರಸ್ಟಿಂದ ಕನ್ನಡ ರಾಜ್ಯೋತ್ಸವವನ್ನು ಈ ದಿನ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತಂದೇಳಿ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಹಾಗೆ ವೇದಿಕೆ ಮೇಲೆ ನನ್ನ ಹಿರಿಯರಾದಂಥ ದಲಿತ್ ನಾರಾಯಣಸ್ವಾಮಿ ರಾಜ್ಯಾಧ್ಯಕ್ಷರು, ಭಾರತೀಯ ದಲಿತ ಸೇನೆ ರವರೇ, ವೇದಿಕೆ ಮೇಲೆ ಬಹಳಷ್ಟು ಜನ ಇರೋದ್ರಿಂದ ನಾನು ವೇದಿಕೆ ಮೇಲೆ ಇರುವಂಥ ನನ್ನೆಲ್ಲ ಆತ್ಮೀಯ ಹಿರಿಯರು ಹಾಗೂ ಕಿರಿಯರಿಗೆ ನನ್ನ ಭೀಮನನ್ನು ಸಲ್ಲಿಸ್ತಾ, ಹಾಗೆ ವೇದಿಕೆ ಮುಂಭಾಗದಲ್ಲಿ ಕೂತಿರುವಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಜೈ ಭೀಮ ವಂದನೆಗಳನ್ನು ತಿಳಿಸ್ತಾ ಇದ್ದ ಬಂಧುಗಳೇ.
ಯಾಕಂದ್ರೆ ಇವರಿಬ್ಬರು ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ. ಮಕ್ಕಳನ್ನ ಯಾವ ತರ ಪ್ರೋತ್ಸಾಹ ಮಾಡಬೇಕು, ಕನ್ನಡವನ್ನ ಯಾವ ತರ ಉಳಿಸ್ಬೇಕು ಅನ್ನೋ ಮಟ್ಟ ಒಂದು ನಿಟ್ಟಿನಲ್ಲಿ ಅವರು ಈ ಒಂದು ಕಾರ್ಯಕ್ರಮ ಮಾಡಿರೋದ್ರಿಂದ ಅವ್ರಿಗೆ ನಾನು ಇಬ್ಬರಿಗೂ ಮೊದಲನೇದಾಗಿ ಅಭಿನಂದನೆ ತಿಳ್ಸಕ್ ಇಷ್ಟಪಡ್ತೀನಿ. ದಯಮಾಡಿ ತಾವು ಎಲ್ಲೇ ಇರಿ, ಹೇಗೆ ಇರಿ, ಕನ್ನಡ ಮಾತಾಡ್ತಾ ಇರಿ. ದಯಮಾಡಿ ನಿಮ್ಗೆ ಇಂಗ್ಲಿಷ್ ಬರ್ಬೋದು, ಆದ್ರೆ ಕನ್ನಡದಲ್ಲಿ ವ್ಯವಹರಿಸಿ. ನಿಮ್ಗೆ ಕನ್ನಡದಲ್ಲಿ ಮಾತಾಡಿದ್ರೇನೆ ಬೆಲೆ. ಯಾರೋ ಲೋಕಲ್ ಅವ್ರು ಬಂದಿದ್ದಾರೆ.
ಒಂದು ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕನ್ನಡವನ್ನ ಇವತ್ತು ಉಳಿಸ್ಬೇಕಾಗಿದೆ. ಮೊನ್ನೆ ನಾನು ಪತ್ರಿಕೆಯಲ್ಲಿ ನೋಡಿದೆ, 700 ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ 70 ಪಬ್ಲಿಕ್ ಶಾಲೆಗಳನ್ನ 2026ನೇ ಸಾಲಲ್ಲಿ ಸರ್ಕಾರ ಓಪನ್ ಮಾಡ್ತಾ ಇದ್ದಾರೆ. 700 ಸರ್ಕಾರಿ ಶಾಲೆಗಳು ಮುಚ್ತಾ ಇರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ 7,000 ಸರ್ಕಾರಿ ಶಾಲೆಗಳನ್ನ ಮುಚ್ತಾರಂತೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ರು. ತುಂಬಾ ದುಃಖದ ಒಂದು ವಿಷಯ ಅದು. ಪಬ್ಲಿಕ್ ಶಾಲೆಗಳನ್ನ ತೆರೀಲಿ, ಅದನ್ನ ಒಂದು ನವೀನತೆ ಕೊಟ್ಟು ಒಳ್ಳೆಯ ವಿದ್ಯಾವನ್ನ ಮತ್ತೆ ಗುಣಮಟ್ಟ ಶಿಕ್ಷಣವನ್ನ ಕೊಡೋದ್ರ ಬಗ್ಗೆ ಸರ್ಕಾರ ಕ್ರಮ ತಗೊಳ್ತಾ ಇದೆ, ಸಂತೋಷ. ಆದ್ರೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಎಲ್ಲ ಒಂದ್ ಕಡೆ ಅವುಗಳನ್ನ ಕಣ್ಮರೆ ಮಾಡ್ತಕ್ಕಂಥ ಕೆಲಸ
ಆಗೈತೆ. ಹಾಗಾಗಿ ನೀವೆಲ್ಲ ಸಪ್ಪಗೆ ಮುಖ ಹಾಕೊಂಡು ಕುತ್ಕೊಂಡಿದ್ದೀರಾ. ಸ್ವಲ್ಪ ನಗ್ರಿ, ಇನ್ನೆಲ್ಲ ಒಂದು 10-15 ನಿಮಿಷದಲ್ಲಿ ಕಾರ್ಯಕ್ರಮ ಮುಗ್ದೋತೈತೆ. ಯಾಕಂದ್ರೆ ಕರ್ನಾಟಕ ರಕ್ಷಣಾ ಸಮಿತಿ ಕೋಲಾರ ಸೈಯದ್ ಗಫೂರ್ ಅವರು ಮೆಮೋರಿಯಲ್ ಟ್ರಸ್ಟ್ ಅವರು ಮತ್ತು ಹಾಗೆ ಕರ್ನಾಟಕ ಸಂಪಾದಕರು ಮತ್ತು ವರದಿಗಾರರ ಸಂಘಟನೆಗಳು, ಇದರ ಜೊತೆಗೆ ಕನ್ನಡ ರಾಜ್ಯೋತ್ಸವ ಹಾಗೂ ಏನು 24-25 ಸಾಲಿನಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಅಂಕಗಳು ಪಡೆದಿರ್ತಕ್ಕಂಥ ಮಕ್ಕಳಿಗೆ ಇವತ್ತು ಉತ್ತೇಜನವಾಗಿ ಅವರನ್ನು ಗುರುತಿಸಿ ಒಂದು ಈ ಕಾರ್ಯಕ್ರಮವನ್ನು ನಮ್ಮ ಏನು ಚೇತನ್ ಬಾಬು ಪತ್ರಿಕೆಯವರಾಗಿರ್ತಕ್ಕಂಥ ಅವರ ಮುಖಾಂತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರ ಜೊತೆಗೆ ಕನ್ನಡದಲ್ಲಿ ಹೆಚ್ಚು ಅಂಕ ಪಡೆದಿರೋ ವಿದ್ಯಾರ್ಥಿ ಪ್ರತಿಭಾ ಅವರಿಗೆ ಪುರಸ್ಕಾರಗಳು ಇವತ್ತು ಈ ಒಂದು ಕಾರ್ಯಕ್ರಮ.
ಕೊನೆಯ ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ಈಗ ದಯವಿಟ್ಟು ಸಾವಧಾನವಾಗಿ ಎದ್ದು ನಿಂತು ಸಂವಿಧಾನ ಪೀಠಿಕೆಯನ್ನು ನಮ್ಮ ವಕೀಲರಾದ ಮಾಸ್ಟರ್ ರಾಜಗೋಪಾಲ್ ಅವರು ಹೇಳ್ಕೊಟ್ಟಂಗೆ ಇವತ್ತು ಗೌರವ ಸಲ್ಲಿಸಬೇಕಾಗಿ ಭೀಮ ಬಂಧುಗಳಲ್ಲಿ ವಿನಂತಿ ಮಾಡಿದ್ದೇನೆ. ಇದು ಸಾಕ್ಷಿ ಸಾವಧಾನವಾಗಿ ನಮ್ಮ ವಕೀಲರು ಏನು ಹೇಳಿ ನಡೆಸ್ಕೊಡ್ತಾರೆ ಅದನ್ನ ನಾವು ಹೇಳಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಭಾರತ ಸಂವಿಧಾನವನ್ನ ಅನುಷ್ಠಾನಗೊಳಿಸಿದ ದಿನ ಆಗಿರುವುದರಿಂದ ಎಲ್ಲರೂ ಗೌರವ ಅರ್ಪಣೆ ಮಾಡೋಣ. ಭಾರತದ ಎಲ್ಲರೂ ನಾನು ಹೇಳ್ಕೊಟ್ಟಂಗೆ ಹೇಳಿ, ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾ ಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭೀಮ್.
ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಮತ್ತೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪೋಷಕರ ಒಂದು ಸಮ್ಮುಖದಲ್ಲಿ ಏನಿವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಸೈಯದ್ ಗಫೂರ್ ಉಸ್ಮಾನ್ ಮೆಮೋರಿಯಲ್ ಟ್ರಸ್ಟ್ನ ಅಧ್ಯಕ್ಷರು ಮತ್ತೆ ಜನಸುದ್ದಿ ವಾಹಿನಿಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸೈಯದ್ ಶೇಖ್ ಲಾಲ್ ಮತ್ತೆ ಅವರ ಪತ್ನಿಯಾದಂಥ ಆಯುಷ್ ಅವರಿಗೆ ಒಂದು ಸಣ್ಣ ಸನ್ಮಾನವನ್ನ ಮುಗಿಸಿ, ತದನಂತರ 10 ಜನ ವಿದ್ಯಾರ್ಥಿಗಳನ್ನ ನಮ್ಮ ರಘು ಗೌಡ ಅವರು ಕರೀತಾರೆ. 10 ಜನ ವಿದ್ಯಾರ್ಥಿಗಳು ಸಾಲಾಗಿ ಬಂದು ಏನು ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಿ ನಂತರ ಹೊರಗಡೆ ಊಟ ರೆಡಿ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ, ಈಗ ವೇದಿಕೆ ಮುಂಭಾಗದಲ್ಲಿ ನಮ್ಮ ಸೈಯದ್ ಶೇಖ್ ಲಾಲ್ ಅವರು ಮತ್ತೆ ಅವರ ಧರ್ಮಪತ್ನಿಯವರು ಬರಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತೇನೆ. ಎಲ್ಲ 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 ಇಲ್ಲೇ ಬಂದ್ಬಿಡಿ, ಎಲ್ಲ ಉದ್ದಕ್ಕೆ ಬಂದ್ಬಿಡಿ, ಎಲ್ಲ ಉದ್ದಕ್ಕೆ ಬಂದ್ಬಿಡಿ, ಸ್ವಲ್ಪ ಎಲ್ಲ ಉದ್ದಕ್ಕೆ ಬನ್ನಿ, ಎಲ್ಲ ಉದ್ದಕ್ಕೆ ಬಂದ್ಬಿಡಿ, ಎಲ್ಲ ಉದ್ದಕ್ಕೆ ಬಂದ್ಬಿಡಿ, ಇನ್ನ ಹೋಗ್ರಿ, ಎಲ್ಲ ಉದ್ದಕ್ಕೆ, ಎಲ್ಲ ಉದ್ದಕ್ಕೆ ಹೋಗ್ರಿ, ಆರಾಮಾಗಿ ಎಲ್ಲರೂ ಕಾಣಿಸ್ತಾರೆ.
ಮುಖ್ಯ ಅತಿಥಿಗೆ ಎಲ್ಲರಿಗೂ ಕೂಡ ಚಪ್ಪಾಳೆಯನ್ನ ಕೊಡಬೇಕಾಗಿ ಮನವಿಯನ್ನು ಮಾಡ್ತೇನೆ. ಈ ಒಂದು ರಂಗಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿ ಹಾಗೂ ಸಯೀದ್ ಗಫೂರ್ ಉಸ್ಮಾನ್ ಮೆಮೋರಿಯಲ್ ಟ್ರಸ್ಟ್ MULBAGAL, ಕರ್ನಾಟಕ ಸಂಪಾದಕರ ವರದಿಗಾರರ ಸಂಘ ಕೋಲಾರ ಜಿಲ್ಲಾ ಘಟಕ ವತಿಯಿಂದ 70ನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಈ ರಂಗಮಂದಿರದಲ್ಲಿ ಆಯೋಜನೆಯನ್ನು ಮಾಡಿದೆ. ಬಂಧುಗಳೇ, ಈ ಕಾರ್ಯಕ್ರಮ ಇಷ್ಟೊತ್ತು ಕೂಡ ಕನ್ನಡದ ಬಗ್ಗೆ ಹಲವಾರು ಮಹನೀಯರು ಕೂಡ.